ಇವೆ. ಕೃಷಿ ಪಂಪ್ಸೆಟ್ಗಳು ವಿದ್ಯುತ್ ಪರಿವರ್ತಕದಲ್ಲಿ ಏನಾದರೂ ವ್ಯತ್ಯಾಸವಾದರೆ ಹಣ ಕೊಡದೆ ಹಣ ಕೊಡದೆ ಬಂದು ಕೆಲಸ ಮಾಡಿಕೊಡುವುದಿಲ್ಲ. ಒಂದು ಸಣ್ಣ ಸಾಮಾನು ಹೋದರೆ ರೈತರಿಂದ ಹಣ ಪಡೆದುಕೊಂಡು ಡಿವಾಲ್ ಜಂಪ್ ಹಾಕಲು ಬಂದರೂ ಹಣ ಕೊಡದೆ ಕೆಲಸವನ್ನು ತಮ್ಮ ಇಲಾಖೆಯ ಸಿಬ್ಬಂದಿಗಳು ಸೇವೆ ಮಾಡುವುದಿಲ್ಲ. ಕೆಲವು ರೈತರು ಹಣ ಇಲ್ಲದಿದ್ದಾಗ ತಾವೇ ಲೈನ್ ಹಾಕಲು ಹೋಗಿ ಎಷ್ಟೋ ಜನ ರೈತರು ಮರಣ ಹೊಂದಿದ್ದು ಉದಾಹರಣೆಗಳಿವೆ. ಆದ ಕಾರಣ ಈ ಇಲಾಖೆಯಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರ ಮಿತಿ ಮೀರಿದೆ. ನುರಿತ ತಜ್ಞರಿಂದ ಸಮಗ್ರ ತನಿಖೆಗೆ ಆದೇಶಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಂತೆ ಮಾಡಿ ಫಲಾನುಭವಿಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು ಮತ್ತು ತಮ್ಮ ಇಲಾಖೆಯಿಂದ ರೈತರ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮುಂದಿನ ದಿನಮಾನಗಳಲ್ಲಿ ಮೀಟರ್ ಕೂಡಿಸುವ ಗುಮಾನಿ ಇದೆ. ಆದ ಕಾರಣ ರೈತರ ಕೃಷಿ ಉತ್ಪನ್ನಗಳಿಗೆ ಯೋಗ್ಯ ಬೆಲೆ ನೀತಿಯಾಗಲಿ ಅಥವಾ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೊಳಿಸುವವರೆಗೆ ಆಧಾರ್ ಲಿಂಕ್ ಮಾಡಬಾರದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಘಟಕ ಒತ್ತಾಯಿಸುತ್ತದೆ. ಸರ್, ಈಗ ಸ್ವಲ್ಪ ತಮ್ಮ ಲೈನ್ ಮ್ಯಾನ್ಗಳು ಲೈನ್ ಮ್ಯಾನ್ಗಳು ಯಾವುದೇ ಕೆಲಸಕ್ಕೆ ಹೋಗ್ತಪ್ಪ ಅಂದ್ರೆ ರೈತರಿಂದ ದುಡ್ಡು ತಗೊಂಡ್ಬರ್ತಾರ. ಟಿ ಸಿ ಸುಟ್ರ ದುಡ್ಡು ಪಟ್ಟಿ ಮಾಡ್ರ ಅಂತ ಹೇಳ್ತಾರ. ಅದನ್ನ ತಾವು ಗಮನ ಹರಿಸಿ ಏನ್ರಿ ಇನ್ನು ಮುಂದೆ ನಿಯಂತ್ರಣಗೊಳಿಸ್ಬೇಕು. ಮತ್ತೆ ಟಿ ಸಿ ಸುಟ್ರ ನೀವು ತಮ್ಮ ಇಲಾಖೆ ಪ್ರಕಾರ ನಮ್ಗೆ ಎಜುಕೇಟರ್ ಹೇಳಿದ್ರು ಇಲ್ರಿ ಎರಡು ದಿನದಾಗ ಒಂದ್ ದಿನದಾಗ ಕೂಡಿಸ್ತು ನಾವು ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೂಡಿಸ್ತೀವಿ ಅಂತ ಹೇಳ್ಯಾರ. ಸ್ವಲ್ಪ ಆ ಪ್ರಕಾರ ನೀವು ಇಮಿಡಿಯೇಟ್ಲಿ ಆಗಿ, ಯಾಕಂದ್ರೆ ರೈತರಿಗೆ ಅರ್ಜಿ ಕೊಡೋದು ಗೊತ್ತಿರಂಗಿಲ್ಲ, ನೀವೇ ರೈತರು ಕೂಡ ಅರ್ಜಿ ಕೊಡಿಸಿ ಎಜುಕೇಟೆಡ್ ಆಫೀಸ್ ಕಳಿಸಿದ್ರ ಜಲ್ದಿ
ಈಗ ಇನ್ನೊಂದು one nine one two complaint direct ಮಾಡ್ಬೋದು ಸರ್.
ಅಲ್ಲ ಸರ್ ಮಾಡ್ಬೋದಲ್ಲ, ಅದು ಅದನ್ನ ನಿಮ್ ಇಲಾಖೆಯವ್ರೊಬ್ರು ಹೇಳ್ಬೇಕು.
ಮಾಡಿದ್ರೆ ಇಮಿಡಿಯೇಟ್
ನಮ್ ರೈತರಿಗೆ ಆ ನಂಬರ್ ಗೊತ್ತಿಲ್ಲ.
ಇಲ್ಲ ಸರ್, ಬೈ ಫೋನ್ನಾಗನೇ ಇದೆ ಸರ್.
ಆದ್ರೆ
ಒನ್ ನೈನ್ ಒನ್ ಟೂದಾಗ ನೀವು ಯಾರಿಗೂ ಹೇಳೋದೇ ಬೇಕಾಗಿಲ್ಲ.
ಹ್ಮ್ ಈಗ ಈಗ ಏನಂತಾರ ರೈತರ ಸರ್ ಏನಂತಾರ, ಟಿ ಸುಟ್ಗಟನ ಒನ್ ನೈನ್ ಒನ್ ಟೂ ಫೋನ್ ಮಾಡ್ರ ಅಂತ ಹೇಳ್ಯಾರ.
ಏ ಹೇಳಿನಿ ಸರ್, ಈಗ ಭಾಳ ಜನಕ್ಕೂ ಹೇಳೀನಿ. ಮಾಡಿ
One nine one two phone ಮಾಡಿದ್ರೆ ಇಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆ ಟಿ ಸಿ ಬಂದು ಮಲ್ಲ ಕುದುರ್ತಾರ ಅವರೇ.
ಬರ್ತದ
ನೀವ್ ಯಾರು ದುಡ್ಡು ಕೊಡೋದು ಅವಶ್ಯಕತೆ ಇಲ್ಲ ಅಂತ ಸಾಬ್ರು ಹೇಳ್ತಾರ. ಅದ್ರ ಪ್ರಕಾರ ಮುಂದೆ ಎಲ್ಲ ರೈತರು ಇದು ಮಾಡ್ರಿ. ಏನೇ ಲೈನ್ ಮ್ಯಾನ್ ಫೋನ್ ಮಾಡಿದಪ್ಪ ಅವ್ರಿಗೆ ಏನ್ ದುಡ್ಡು ಕೊಡೋ ಅವಶ್ಯಕತೆ ಇರಲ್ಲ ನಿಮ್ಗೆ, ಅವ್ರು ಸರ್ವಿಸ್ ಕೊಡ್ತಾರ, ಅವ್ರಿಗೆಲ್ಲ ಪೆಟ್ರೋಲ್ ಖರ್ಚು ಅವರೇ ಕೊಡ್ತಾರೆ ಇಲಾಖೆಯವ್ರು. ಹೌದ್ರಿ ಸರ್? ಪೆಟ್ರೋಲ್ ಖರ್ಚೆಲ್ಲ ಇಲಾಖೆಯವ್ರು ಕೊಡ್ತಾರ. ನೀವೇನ್ ಬಂದಾರಪ್ಪ ಅಂತ ದುಡ್ಡು ಕೊಡೋದು ಇರಂಗಿಲ್ಲ, ಯಾಕಂದ್ರೆ ಇಲ್ಲಿ ನಮ್ಗೆ ತಳದ ಮೇಲೆ ರೇಟ್ ಇರಂಗಿಲ್ಲ.
ಹಂಗಲ್ಲ ಸರ್, ಹಂಗಲ್ಲ.
ಹೆಂಗಿರುತ್ತೆ ಅದ್ರ ಹೆಂಗಿರುತ್ತೆ
ಈಗ ಟಿ ಸಿ ಸುಟ್ಟೋದಕ್ಕೆ ನಮ್ಮಲ್ಲಿ ವೆಹಿಕಲ್ ಅರೇಂಜ್ ಮಾಡ್ತಾ ಇದ್ರಿ. ಈಗ ಒಬ್ರು ಯಾರೋ ಮೊದಲು ಬಿಟ್ಟಿದ್ರು, ಅವ್ರು ಲಾಸ್ ಆಗೈತ ಹೋಗ್ಯಾರ. ಈಗ ಒಬ್ರು ಯಾರೋ ಬಿಡ್ತೀವಿ ಅಂತ ಬಂದಿದ್ದಾರೆ. ಅವ್ರು ಬಿಟ್ರೆ ನೀವ್ ಯಾರು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ಇಲಾಖೆಯಿಂದ ನಾವೇ ತರ್ತೀವಿ, ನಾವೇ ಎಲೆಕ್ಷನ್ ಮಾಡ್ತೀವಿ. ಅಲ್ಲಿವರೆಗೂ ಸ್ವಲ್ಪ ಸಹಕಾರ ನೀಡ್ರಿ.
ಸರ್? ನಿಮ್ಗ ಗಾಡಿ ನಾವು ಕೊಡಿಸ್ತೀವಿ, ಬಾಡಿ ಗಾಡಿ ಎಷ್ಟ್ ಬೇಕು ಹೇಳ್ರಿ, ನಾವು ಕೊಡಿಸ್ತೀವಿ.
ಆ ಬಾಡಿಗೆ ಒಂದು ಹೇಳ್ಬಿಡ್ತಾರೆ ಸರ್. ಏನಂತ ಈಗ ಗಾಡಿ ಬಾಡಿಗೆ ಅಂದ್ರೆ ಎರಡ್ ಸಾವಿರದ ಐನೂರು ಕಿಲೋಮೀಟರ್ಗೆ ಮೂವತ್ತೆರಡು ಸಾವಿರ ರೂಪಾಯಿ ಫಿಕ್ಸ್ಡ್ ಅದು. ಆ ನಂತರ ಒಂದೇ ಕಿಲೋಮೀಟರ್ ಹೆಚ್ಚು ಬಿಡುತ್ತೆ ಅಂದ್ರೆ ಐದು ರೂಪಾಯಿ ಐವತ್ತು ಪೈಸೆ ಒಂದು ಕಿಲೋಮೀಟರ್ಗೆ. ನಿಮಗೆ ಹನ್ನೆರಡು ತಾಸು ಅಪ್ರೋಡ್ ಇರ್ತದ. ಹನ್ನೆರಡು ತಾಸ್ಕಿಂತ ಒನ್ ಅವರ್ ಜಾಸ್ತಿ ಅಂತಂದ್ರೆ ಒಂದು ತಾಸಿಗೆ ನಲ್ವತ್ತು ರೂಪಾಯಿ ಅದು ರೇಟ್. ಅದು ಅದು ನಿಮ್ಗೆ ಅನುಕೂಲ ಮಾಡೇ ಕೊಡ್ತೀವಿ. ನೀವು ಆದಷ್ಟು ಬಿಟ್ರೆ ನಮ್ಗೆ ಇನ್ನೂ ಅನುಕೂಲ ಆಗ್ಬಿಡುತ್ತೆ, ಬೇಗ ಬಿಟ್ರೆ.
ನೋಡ್ರಿ, ಬೇಗ ಬಿಡ್ತೀವಿ, ಇಲ್ಲಾಂದ್ರೆ ಇಲಾಖೆಲಿಂದ ಗಾಡಿ ಖರೀದಿ ಮಾಡಬಹುದಲ್ಲ ಅದಕ್ಕೆ ಬೇಕಿದ್ರೆ.
ಅದು ನನ್ನ
ಒಂದ್ ವೇಳೆ ನೀವು ನೀವು ಒಂದ್ ವೇಳೆ ಬಿಡ್ಲಾರ ರೇಟ್ ಗಟ್ಟಿ ಮಾಡ್ಯಾರ, ಅದು ನಮ್ಗೆ ಏನು ಅವಶ್ಯಕತೆ ಇಲ್ಲ. ನೀವು ಬೇಕಾದ್ರೆ ಆ ರೈತರ ಮಾಡ್ತಾರಲ್ಲ, ಆ ರೈತರ ಅದ ಬಾಡಿಗೆ ಕೊಡ್ರಿ, ನಾವೆಲ್ಲಿ ಬೇಡ ಅಂತೀವಿ.
ನಮ್ ಕಡೆ ಇಲ್ಲ ಸರ್, ಹಂಗೆಲ್ಲ.
ಮತ್ತೆ ನಾವೇನ್ ಮಾಡಕ್ಕಾಗತ್ತೆ ಸರ್? ಒಟ್ಟು ನಿಮ್ ಇಲಾಖೆಯಿಂದ ನಮ್ಗ ಟಿ ಸಿ ಬರ್ಬೇಕು ಅಷ್ಟೇ, ಕಾನೂನು ಪ್ರಕಾರ ಬರ್ಬೇಕು ಅಷ್ಟೇ. ನಮ್ಮ ಕಾನೂನು ಪ್ರಕಾರ ಬರ್ಬೇಕು, ಕಾನೂನು ಪಾಲನೆ ಮಾಡಾರ ನಾವು, ನೀವು ಕಾನೂನು ಪಾಲನೆ ಮಾಡ್ಬೇಕು. ಯಾಕೆ ಸಂವಿಧಾನ ಆಗಿದ್ರಲ್ರಿ?
ಈಗ ನಾವು ಒಪ್ಕೊಳ್ಳೋದು ಮತ್ತೆ ಆಗದೆ ಇರೋದಾಗ ಈಗ ಅಲ್ಲಿ ತನ ವೆಹಿಕಲ್ ಬಿಡ್ತಾನೆ ಸಹಕಾರ ಹೇಳಿಬಿಡ್ರಿ ಸರ್.
ಇಲ್ಲ ಇಲ್ಲ ಇಲ್ಲ, ಹಂಗಲ್ರಿ. ನೋಡ್ ಸರ, ಸರ ನಾವ್ ಹೇಳೋದ್ ಕೇಳ್ರಿ.
ಅದ್ನೇನ್ ಮಾಡ್ತಾರೆ ಗೊತ್ತಿಲ್ರಿ. ಸಮಯ ಬಂದಾಗ ಟಿ ಸಿ ಹಾಕ್ಬೇಕಷ್ಟೇ ಅವ್ರ ಕಡೆ.
ನಮ್ಮ ರೈತರು ರೈತರು ಕೇಳಿದ ಬಾಡಿಗೆ ನೀವು ಕೊಡ್ತೀವಂದ್ರ ರೈತರ ಗಾಡಿ ತಂಬಾರ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ಅವ್ರಿಗೆ ಕನಿಷ್ಠ ಡೀಸೆಲ್ ಖರ್ಚು ಬರ್ಬೇಕಲ್ಲ.
ಆ ತರ ಏನಿಲ್ಲ, ಅದು ಅಗ್ರಿಮೆಂಟ್ ಇಲ್ಲ ಸರ್.
ಹಾ, ಮತ್ತೆ ಯಾವ ತರ ಇಲ್ಲ ಅಂದ್ರೆ ಈಗ
ಇಲ್ಲ ಅಂದ್ರೆ ಟಿ ಸಿ ಹಾಕೋ ಜವಾಬ್ದಾರಿ ಅವ್ರದ್ದು.
ಅದು ಮೇಲಾಧಿಕಾರಿ ಹೇಳ್ತೀವಿ ಸರ್, ತಮ್ಮ ಮನೆಯನ್ನ ಮೇಲಾಧಿಕಾರಿ ಸಲ್ಲಿಸ್ತೀವಿ.
ಅಲ್ರಿ, ಈಗ ಈಗ ಅಲ್ಲ ಸರ್, ಹಾ ಅಷ್ಟ್ ಮಾಡ್ರಿ. ಯಾಕಂದ್ರ ನಾನು ಮಾತಾಡೀನಿ ಎಜುಕೇಟ್ ಇಂಜಿನಿಯರ್ಗೆ, ಎಜುಕೇಟ್ ಇಂಜಿನಿಯರ್ಗೆ ಚೀಫ್ ಇಂಜಿನಿಯರ್ ಮಾತಾಡೀನಿ.
ಅದು ಹಂಗಿಲ್ಲ ಸರ್, ಯಾಕಂದ್ರೆ ಇಲ್ಲೇ ಕೂತು ಕೊಡೋದು ಬೇಡ ಸರ್.
ಯಾವುದೇ ಇಲಾಖೆಯಿಂದ ದುಡ್ಡು ಇಲ್ಲ ಅಂತ ಹೇಳ್ಯಾರ ಅವರು. ಗಾಡಿ ನಮ್ದಿಲ್ಲ, ನಮ್ದ ಬರ್ತ ಗಾಡಿ ನಮ್ಮವ್ರು ಬಂದು ಇಳಿಸ್ತಾರ ಅಂತ ಹೇಳ್ಯಾರ. ಅದು ಇಲಾಖೆ ಬಿಟ್ಟದ್ದು ನಮ್ಮ ಸಂಬಂಧ ಇಲ್ಲ.
ಬೇರೆ
ನಿಮಗ್ ಬಿಟ್ಟದ್ರ ಗಾಡಿ
ಏನ್ರಿ?
ಸಬ್ ಸರ್, ಬೇರೆ ಸಬ್ ಡಿವಿಷನ್ ಬಿಟ್ಟಾರ ಸರ್,
ಸಮಸ್ಯೆ ನಿಮ್ದು.
ಹ್ಞೂ ಸರ್, ನೀವೇನ್ ಮಾಡ್ರಿ, ಪತ್ರ ಬರ್ರಿ ಇಲಾಖೆಗೆ, ಇನ್ನೊಂದ್ ಸ್ವಲ್ಪ ಬಾಡಿ ಜಾಸ್ತಿ ಮಾಡ್ರಂತ ಬರ್ರಿ.
ಅಲ್ಲಿ ನಡೀತಾ ಇದೆ. ಇಲ್ಲಿ ನಮ್ ಸಬ್ ಡಿವಿಷನ್ ಬಿಟ್ಟವ್ರು ವರ್ಕೌಟ್ ಆಗಿಲ್ಲ ತಮ್ಮ. ಅದನ್ನ ಬರ್ದೀವಿ ಸರ್.
ಮತ್ತೆ ಅಲ್ಲಿ ಹಂಗ್ ಬಿಟ್ರೆ ಇಲ್ಲಿ ಯಾಕೆ ಬಿಡಲ್ಲ ಅಂದ್ರೆ ಅಲ್ಲಿ ಬಾಡಿ ಜಾಸ್ತಿ ಇರುತ್ತೆ
ಇಲ್ಲ, ರಾಜ್ಯಾದ್ಯಂತ ಇರೋದು ಒಂದೇ ರೇಟ್ ಇರೋದು, ರಾಜ್ಯಾದ್ಯಂತ ಇರೋದು ಬೇರೆ ಬೇರೆ
ಅಲ್ಲ. ಆಗ ಮತ್ತೆ ಮತ್ತೆ ಅಲ್ಲಿ ಹಂಗ್ ಬಿಟ್ಟಾರ, ಅಲ್ಲಿ ಹಂಗ್ ಬಿಟ್ಟಾರ ಹಂಗಂದ್ರ
ಸರ್, ನಿಮ್ ಸಮಸ್ಯೆ, ಇಲಾಖೆ ಸಮಸ್ಯೆ ನೀವು
ಅವ್ರು ಬಿಟ್ಟಾರ ಸರ್, ವರ್ಕೌಟ್ ಆಗಿಲ್ಲ ಬಿಟ್ಟಾರ.
ಅಷ್ಟ್ ಮಾಡ್ರಿ.
ಕೇಳ್ಕೊಳ್ರಿ ಮೇಲೆ.
ಇಲ್ಲಿ ವಾಪಸ್ ತಕೊಂಡ್ರ
ಈಗ ಒಟ್ಟಿನಲ್ಲಿ ಹ್ಮ್ ಅಷ್ಟ್ ಮಾಡ್ರಿ.
ನಮಗ್ ಡಿ ಸಿ.
ಈಗ ಏನೈತೆ, ಎಲ್ಲರಿಗೆ ರೈತರಿಗೆ ನಮ್ಮನ್ ತೊಂದರೆ ಆಗ್ಲಾರ್ದಂಗ ಆದಷ್ಟು ಜಾಗೃತವಾಗಿ ನಡ್ಕರಿ.
ಸರಿ,
ಮನುಷ್ಯರ ಜೀವನನೇ ಶಾಶ್ವತ ಅಲ್ಲ, ಯಾವ ಟೈಮ್ನ್ಯಾಗ ಹೋಗ್ತಾರೋ ಗೊತ್ತಿಲ್ಲ. ಇರೋವರೆಗೂ ಆದಷ್ಟು ಒಳ್ಳೇದ್ ಮಾಡಮ್ಮ, ಹೆಸರು ಒಳ್ಳೆ ಕೆಲಸ ಮಾಡಮ್ರಿ.
ಆಯ್ತು.
ಹೌದ್ರಿ? ಧನ್ಯವಾದ. ಈಗ ಮನೆ ಪತ್ರ ಕೊಡಮ್ರೆ.